ಪ್ರಿಯ ವೀಕ್ಷಕರೇ ನಮಸ್ಕಾರ. ಇವತ್ತು ನಾನು ಬೆಂಗಳೂರು BMTC ಬಸ್ಸಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ವಿಚಾರ ಏನಪ್ಪ ಅಂದರೆ, ಈ ವಿಚಾರ ಕರ್ನಾಟಕದ ಉಪಮುಖ್ಯಮಂತ್ರಿಗಳು, ಮುಖ್ಯಮಂತ್ರಿಗಳು ಮತ್ತು ಸಾರಿಗೆ ಮಂತ್ರಿಗಳು ರಾಮ ಲಿಂಗರೆಡ್ಡಿ ಅವರಿಗೆ ಮತ್ತು ಸಿದ್ದರಾಮಯ್ಯನವರಿಗೆ ಮತ್ತು DK Shivakumar ಅವರಿಗೆ ಇದು ಚುನಾವಣೆ ಸಮಯದಲ್ಲಿ ತುಂಬ ಇವರಿಗೆಲ್ಲ ಸಿಕ್ಕಾಪಟ್ಟೆ ಭರವಸೆ ಕೊಟ್ಟಿದ್ದಾರೆ. ಆ ಭರವಸೆಗಳನ್ನು ಈಡೇರಿಸಿ ಆಮೇಲೆ ಮುಂದಿನ ಏನಪ್ಪ ಇವರು ಕೇಳ್ತಾರೋದು ಏನಪ್ಪ ಅಂದರೆ, ಚಾಲಕರು ಮತ್ತು ಈ ಸಾರಿಗೆ ನೌಕರರು ನಿಮ್ಮನ್ನು ಕೇಳ್ತಾರೋದು ಏನಪ್ಪ ಅಂದರೆ, ನಿಮ್ಮನ್ನೇನು ಈ ಬಸ್ ಬರೆದು ಕೊಡಿ, ಇಲ್ಲ ಆಸ್ತಿ ಬರೆದು ಕೊಡಿ, ಇಲ್ಲ ಲಾಲ್ಬಾಗು, ಕಬ್ಬನ್ ಪಾರ್ಕು, ವಿಧಾನಸೌಧ ಪ್ಯಾಲೇಸ್ ಏನು ಬರೆದು ಕೊಡಿ ಅಂತ ಕೇಳ್ತಾ ಇಲ್ಲ. ಇವ್ರು ಕೇಳ್ತಾ ಇರೋದು ಕೆಲಸ ಮಾಡಿರೋದನ್ನು ನಮಗೆ ಕೊಡಿ, ನಾವು ಕೆಲಸ ಮಾಡಿರೋದು 30 ತಿಂಗಳ ಅರಿಯರ್ಸ್ ಇದೆ ಮತ್ತು TA DA ಇದೆ, ಅದನ್ನು ಕೊಟ್ಟಿಲ್ಲ. ಆಮೇಲೆ ಇದು ನೆಕ್ಸ್ಟ್ ಏನಪ್ಪ ಅಂದರೆ PF ದುಡ್ಡು ಕೂಡ ಅದೂ ಇಲ್ಲ. ಇವಾಗ ಯಾರಾದರೂ ಎಮರ್ಜೆನ್ಸಿಗೆ PF ದುಡ್ಡು ತಗೋಬೇಕು, ಅದನ್ನು ಕೂಡ ಇಲ್ಲ, ಅದನ್ನು ಕೂಡ ಎಲ್ಲ ನುಂಗಿ ನೀರು ಕುಡ್ದಿಟ್ಟವ್ರೆ. ಮತ್ತು ಈ ಸಮಸ್ಯೆ ಬಗೆಹರಿಸ್ಬೇಕಪ್ಪ ಅಂದರೆ ನೀವು ಈ ಏನು ಉಚಿತ ಪ್ರಯಾಣ ನಿಲ್ಲಿಸ್ಬೇಕಿದು, ಇದೇನೋ ಉಪಯೋಗ ಇಲ್ಲ, ಇದು ನೀವು ಇರೋವರೆಗೆ ಅಷ್ಟೇ, ಏನು ಶಾಶ್ವತ ಅಲ್ಲ. ಇನ್ನೊಂದು ಸರ್ಕಾರ ಬಂದರೆ ನಿಲ್ಲಿಸ್ಬಿಡ್ತಾರೆ. ಈ ನಿಲ್ಸೋಕ್ಕೋಸ್ಕರ ಇದನ್ನ ಯಾಕೆ ಮಾಡಬೇಕು? ಶಾಶ್ವತವಾಗಿ ಇರಬೇಕು ಅಂತಂದೇಳಿ ಒಂದು ಬರ್ದಾಕಿ ನೋಡೋಣ. ಯಾವುದೇ ಕಾರಣಕ್ಕೂ ಇದು ಉಚಿತ ಬಸ್ ನಿಲ್ದಾಣ ಸ್ಟಾಪ್ ಮಾಡೋಂಗಿಲ್ಲ, ಇರೋವರೆಗೂ ಆಗ್ತಾನೆ ಇರ್ಬೇಕಂತಂದ್ರೆ ಬರ್ದಾಕಿ. ಅದು ಬಿಟ್ಟು ನೀವು ಇರೋವರೆಗೂ ಮಾತ್ರ ಇದನ್ನ ಮಾಡ್ಕೊಳಂಗಿದ್ರೆ ಇದು ಯಾವ ಖುಷಿಗೋಸ್ಕರ, ಯಾವ ಪುರುಷಾರ್ಥಕ್ಕೋಸ್ಕರ? ಯಾವುದೇ ಇಷ್ಟೊಂದು ಕಷ್ಟ ಬಿದ್ದು ಹಗಲು ರಾತ್ರಿ 24 ಗಂಟೆ ನಮ್ಮ ಚಾಲಕರು ನಿರ್ವಾಹಕರು ಕೆಲಸ ಮಾಡ್ತಾರೆ, ಇವರಿಗೆ ಸರಿಯಾದ ರೀತಿ ಸವಲತ್ತುಗಳಿಲ್ಲ. ಇನ್ನು ಯಾಕೆ ಜನಗಳಿಗೆ ಮಾತ್ರ ಚೆನ್ನಾಗಿರ್ಬೇಕಾ? ಇವ್ರು ಮನುಷ್ಯರಲ್ವಾ ಹಂಗಾರೆ? ಇವ್ರು ಮನುಷ್ಯರಲ್ವಾ? ಚಾಲಕರು ಮತ್ತು ನಿರ್ವಾಹಕರು ಮನುಷ್ಯರು ತಾನೆ. ಇವ್ರಿಗೆ ಸವಲತ್ತು ಕೊಡಿ, ಇವ್ರಿಗೆ ಏನು ಕೊಡ್ಬೇಕು ಅದನ್ನು ಕೊಡಿ. ಇವ್ರೇನು ನನಗೆ ಮೈಸೂರು ಪ್ಯಾಲೇಸ್ ಕೊಡಿ, ಲಾಲ್ಬಾಗ್ ಕೊಡಿ, ಇಲ್ಲ ಬರ್ದು ಕೊಡಿ, ಇದನ್ನೆಲ್ಲ ಬರ್ದು ಕೊಡಿ ಅಂತ ಕೇಳ್ತಾ ಇಲ್ವಲ್ಲ. ಇವ್ರು ಮಾಡಿರೋದು ಕೆಲಸಕ್ಕೆ 30 ತಿಂಗಳು, ಸುಮಾರು 30 ತಿಂಗಳು ಮೇಲೆ ಆಗಿದೆ, 38 ತಿಂಗಳು ಅರಿಯರ್ಸ್ ಕೊಡಬೇಕಾಗಿದೆ, ಅದನ್ನು ಕೊಡಿ. ಮತ್ತು TA ಅದು TA DA ದುಡ್ಡು ಅದು ಕೂಡ ಕೊಡ್ತಾ ಇಲ್ಲ. PF ದುಡ್ಡಂತೂ ಇನ್ನು ಅದನ್ನೂ ಸಿಗ್ತಾ ಇಲ್ಲ ಇವತ್ತು ಇವರಿಗೆಲ್ಲ. ಈ ರೀತಿ ಆದರೆ ಮತ್ತು ಇವ್ರ ಜೀವನ ಮಾಡೋದು ಹೆಂಗೆ? ಇವ್ರೇನು ಯಾರೂ ಕೋಟ್ಯಾಧಿಪತಿ ಮಕ್ಕಳಲ್ಲ, ಇವ್ರು ಯಾರು MLA ಮಕ್ಕಳು, MP ಮಕ್ಕಳು ಅಂತ ಅಲ್ವೇ ಅಲ್ಲ. ಸಾಮಾನ್ಯ ನಾಗರಿಕರು, ರೈತರ ಮಕ್ಕಳು, ಬಡವ್ರ ಮಕ್ಕಳು. ಇವರು ಕೂಲಿ ಮಾಡೋಕ್ಕಂತಾನೆ ಬಂದಿದ್ದಾರೆ. ಇಲ್ಲೇನು ದೊಡ್ಡದಾಗಿ ಬಿಸ್ನೆಸ್ ಬಸ್ ಇಟ್ಕೊಂಡು ಅವ್ರದ್ದೇನು ಸ್ವಂತ ಬಸ್ಗಳಲ್ಲ. ಈ ಬಸ್ಗಳು 24 ಗಂಟೆ ಆರಾಮಾಗಿ ತಮ್ಮ ಸ್ವಂತ ಬಸ್ಗಳು ಥರ ಓಡಾಡಿಸ್ಕೊಂಡು ಇವತ್ತು ಇಡೀ ಭಾರತ ದೇಶದಲ್ಲಿ ನಮ್ಮ ಏನು ನಂಬರ್ 1 ಸ್ಥಾನಕ್ಕೆ ಬರಬೇಕು ಈ ಸಾರಿಗೆ ಇಲಾಖೆ ಅಂದರೆ ಅದಕ್ಕೆ ಕಾರಣ ಮತ್ತು ನಿರ್ವಾಹಕರು, ಚಾಲಕರು ಎಲ್ಲರೂ ಸೇರ್ಕೊಂಡು ಇವತ್ತು ಇಷ್ಟು ಅದ್ಭುತವಾಗಿ ಈ ಒಂದು ಸಾರಿಗೆ ಇಲಾಖೆಯನ್ನು ಇಂಥ ಉತ್ತಮ ಮಟ್ಟಕ್ಕೆ ತಗೊಂಬಂದಿದ್ದಾರೆ. ಅದರಿಂದ ದಯವಿಟ್ಟು ಇವರು 24 ಗಂಟೆ ಕಷ್ಟ ಬೀಳ್ತಾ ಇದ್ದಾರೆ, ಆ ಕಷ್ಟಕ್ಕೆ ಪ್ರತಿಫಲ ಕೇಳ್ತಾ ಇದ್ದಾರೆ, ಅದನ್ನು ಕೊಡಿ. ಅದು ಬಿಟ್ಟುಬಿಟ್ಟು ಏನು ನಿಮ್ಮ ಜೇಬಿಂದ ನೀವೇನು ಕೊಡ್ತಾ ಇಲ್ಲ, ನಿಮ್ಮ ಜೇಬಿಂದ ನಿಮ್ಮ ಮನೆಯನ್ನಂತೂ ನೀವು ಕೊಡ್ತಾ ಇಲ್ಲ, ನಿಮ್ಮ ಆಸ್ತಿ ಬರೆದು ಕೊಡಿ ಅಂತ ಕೇಳ್ತಾ ಇಲ್ಲ. ಸರ್ಕಾರಿ ದುಡ್ಡು, ಕೆಲಸ ಮಾಡಿರೋ ದುಡ್ಡು ಕೇಳ್ತಾ ಇದ್ದಾರೆ, ಕೊಡ್ರಿ ಅದನ್ನೇ. ಅದನ್ನ ಯಾಕೆ ನಿಮ್ಮ ಕೈಲಿ ಕೊಡೋಕ್ಕಾಗ್ತಾ ಇಲ್ಲ? ಇಲ್ಲ ಕೊಡೋಕ್ಕಾಗಲ್ಲಪ್ಪ ನಮ್ಮ ಕೈಲಿ ಅಂತ ಒಂದು ಬರೆದು ಕೊಟ್ಬಿಡಿ ಎಲ್ಲರಿಗೂ, ಸುಮ್ಮನೆ ಆಗ್ಬಿಡ್ತಾರೆ, ಬಿಟ್ಟು ಬಿಡ್ತಾರೆ. ಅಷ್ಟು ಸ್ವಾಭಿಮಾನಿಗಳಿದ್ದಾರೆ ನಮ್ಮ ಚಾಲಕರು. ಇಲ್ಲಪ್ಪ, ನಮ್ಮ ಕೈಲೇ ಕೊಡೋಕ್ಕಾಗಲ್ಲ, ನಮ್ಮ ಕೈಲೇ ಯಾವುದು 1 ರೂಪಾಯಿನೂ ಕೊಡೋಕ್ಕಾಗಲ್ಲ, ನಮ್ಮ ಹತ್ರ ದುಡ್ಡಿಲ್ಲ ಇವಾಗ, ನಮ್ಗೆ ಕೊಡೋಕೆ ಯೋಗ್ಯತೆ ಇಲ್ಲ ಅಂತಂದೇಳಿ ಒಂದು ಲೆಟ್ರು ಬರೆದು ಸಾರಿಗೆ ಇಲಾಖೆಗೆ ತಲುಪಿಸ್ಬಿಡಿ. ನಮ್ಮ ಡ್ರೈವರ್ ಸುಮ್ಮನೆ ಬಿಡ್ತಾರೆ, ನಿಯತ್ತಾಗಿ ಕೆಲಸ ಮಾಡ್ತಾರೆ. ಯಾಕಂದರೆ ಜೀವನ ಮಾಡೋಕ್ಕಂತ ಬಂದಿದ್ದಾರೆ, ಇಲ್ಲಿ ತಿರ್ಕೆ ಸೋಕಿ ಮಾಡೋಕ್ಕಂತೂ ಬಂದಿಲ್ಲ. ಇವತ್ತೆಲ್ಲ ಖಾಸಗಿ ಡ್ರೈವರ್ನ ತಗೊಂಡು ಆ ಬಸ್ಗಳೆಲ್ಲ ಕುಲ್ಗೆಟ್ಟು ಹೋಗ್ತಾ ಇದ್ದಾವೆ, ಬಸ್ಗಳು ಗಬ್ಬೆ ಬಿಡಿಸ್ತಾ ಇದ್ದಾರೆ. ಆ ರೀತಿ ಬಸ್ಗಳು ಓಡಿಸ್ತಾರೆ, ಜವಾಬ್ದಾರಿನೇ ಇಲ್ಲ. ಆ ಮಟ್ಟಕ್ಕೆ ಬಸ್ಗಳನ್ನು ಹಾಳು ಮಾಡ್ತಾ ಇದ್ದಾರೆ. ಯಾಕಂದರೆ ಅವರು ಸ್ವಂತ ಬಸ್ ಅಲ್ವಲ್ಲ, ಅದರಿಂದ ಹೆಂಗ್ ಬೇಕಂಗೆ ಬಸ್ ಓಡಿಸ್ತಾ ಇದ್ದಾರೆ. ಜವಾಬ್ದಾರಿ ಇಲ್ಲ, ಟ್ರೈನಿಂಗ್ ಇಲ್ಲ ಸರಿಯಾದ ರೀತಿಲಿ. ಅದರಿಂದ ದಯವಿಟ್ಟು ಈ ಸಮಸ್ಯೆಗಳನ್ನು ನಾನು ಉಪಮುಖ್ಯಮಂತ್ರಿಗಳನ್ನು, ಮುಖ್ಯಮಂತ್ರಿಗಳನ್ನು, ಸಾರಿಗೆ ಮಂತ್ರಿಗಳನ್ನು, ಸಾರಿಗೆ ಮಂತ್ರಿಗಳು ಲೆಕ್ಕಕ್ಕಿಲ್ಲ ಬಿಡಿ, ಇವರೇ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ನೀವೇ. ಯಾಕಂದರೆ ಎಲ್ಲ ಚುನಾವಣೆ ಘೋಷಣೆಯ ಸಮಯದಲ್ಲಿ ಎಲ್ಲ ನೀವೇ ಮಾಡಿರೋದು. ಅದರಿಂದ ದಯವಿಟ್ಟು ಇವರ ಸಮಸ್ಯೆಗಳನ್ನು ಬಗೆಹರಿಸಿ ಅಂತ ಚಾಲಕರ ಪರವಾಗಿ, ನಿರ್ವಾಹಕರ ಪರವಾಗಿ ಈ ಬಸ್ಸಲ್ಲಿ ನಿಂತ್ಕೊಂಡು ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ಇವತ್ತೊಂದು ಅವಕಾಶ ಸಿಕ್ತು. ಬಸ್ಸಲ್ಲಿ ತುಂಬ ಜನ ಕೇಳಿದ್ದೆ, ಇಲ್ಲಣ್ಣ ಬೇಡ, ಸುಮ್ಮನೆ ನಮ್ಗೆ ಕೆಲಸ ಹೋಗ್ಬಿಡ್ತೈತೆ ಅಂತ. ಇಲ್ಲೊಬ್ರನ್ನ ಕೇಳಿದೆ, ಅಣ್ಣ ಹೋಗೋಣ ಮಾಡ್ಕೊಳ್ಳೋಣ, ಕೆಲಸ ಹೋದ್ರೆ ಚಿಂತೆ ಎಲ್ಲ ನೋಡ್ಕೊಂಬಿಡ್ತೀನಿ ನಾನು ಅಂತೇಳಿ ಈ ಬಸ್ಸಲ್ಲಿ ನನಗೆ ಜಾಗ ಕೊಟ್ಟರು ಇವತ್ತು ವಿಡಿಯೋ ಮಾಡ್ಕೊಳ್ಳೋಕ್ಕೆ. ಅದರಿಂದ ದಯವಿಟ್ಟು ಅವರು ಮಾತಾಡಲ್ಲ, ಅವ್ರ ಮಕನೂ ತೋರಿಸಲ್ಲ. ಯಾಕಂದ್ರೆ ಅವ್ರಿಗೂ ಕೆಲಸ ಹೋಗುತ್ತೆ ಅಂತ ಭಯ ಇರುತ್ತೆ. ಅವ್ರ ಕೆಲಸ ಇಷ್ಟ ಇಲ್ಲ, ಅವ್ರ ಮಖ ತೋರ್ಸೋಕ್ಕೂ ನನಗೆ ಇಷ್ಟ ಇಲ್ಲ. ಅದರಿಂದ ನಾನು ಅವ್ರ ಪರವಾಗಿ, ಚಾಲಕರ ಪರವಾಗಿ, ನಿರ್ವಾಹಕರ ಪರವಾಗಿ, ಎಲ್ಲ ಸಾರಿಗೆ ನೌಕರರ ಪರವಾಗಿ ಕೇಳ್ಕೊಂತದೀನಿ. ಇವರ ಸಮಸ್ಯೆಗಳನ್ನು ಬಗೆಹರಿಸಿ, ಬಗೆಹರ್ಸೋಕ್ಕಾಗಲಿಲ್ಲ ಅಂದ್ರೆ ಬರೆದು ಕೊಟ್ಬಿಡಿ, ನಮ್ಮ ಕೈಲಿ ಆಗ್ತಾ ಇಲ್ಲ ಅಂತಂದೇಳಿ. ಯಾಕಂದರೆ ಅವರು ನಿಯತ್ತಾಗಿ ಕೆಲಸ ಮಾಡ್ತಾ ಇದ್ದಾರೆ, ನಿಯತ್ತಾಗಿ ಅವ್ರು ಕೆಲಸ ಮಾಡಿರೋದನ್ನು ನಿಮ್ಮನ್ನು ಕೇಳ್ತಾ ಇದ್ದಾರೆ, ಬೇರೆ ಏನೂ ಕೇಳ್ತಾ ಇಲ್ಲ, ಬೇರೆ ಏನೂ ಕೇಳ್ತಾ ಇಲ್ಲ. ಏನು 10 ಎಕರೆ 20 ಎಕರೆ ಜಮೀನು ಕೊಡ್ರಿ, ನಮಗೆ ಜಮೀನು ಬರೆದು ಕೊಡ್ರಿ ಅಂತ ಕೇಳ್ತಾ ಇಲ್ಲ. ಕೇಳ್ತಾ ಇರೋದು ಕೆಲಸ ಮಾಡಿರೋ ಸಂಬಳ ಸರಿಯಾಗಿ ಕೊಡಿ, PF ದುಡ್ಡು ಕೊಡಿ, TA DA ಕೊಡಿ, 38 ತಿಂಗಳು ಅರಿಯರ್ಸ್ ಕೊಡಿ, ಇದೆಲ್ಲ ಕೊಡಿ ಅಂತ ಕೇಳ್ತಾ ಇದ್ದಾರೆ. ನಿಮ್ಮ ಮನೆಯಿಂದಂತೂ ಕೊಡ್ತಾ ಇಲ್ಲ, ನಿಮ್ಮ ಜೇಬಿಂದ ಕೊಡ್ತಾ ಇಲ್ಲ, ನಿಮ್ಮ ಸಂಬಳ ಕೊಡ್ತಾ ಇಲ್ಲ, ಇಲ್ಲಿ ಮಾಡಿರೋದ್ನ ಇಲ್ಲಿ ಕೊಡ್ತಾ ಇರೋ ಕೊಡಿ. ನಿಮ್ಮನ್ನು ಯಾರು ಕೇಳಿದ್ರು ಉಚಿತ ಕೊಡಿ ಅಂತ, ಉಚಿತ ಬಸ್ ಬಿಡಿ ಅಂತ ನಿಮ್ಮನ್ನು ಯಾರಪ್ಪ ಕೇಳಿದ್ರು? ಯಾರಾದರೂ ಒಬ್ಬರು ಅಣ್ಣ ಊರಿಗೆ ಹೋಗಿ ತೊಂದರೆ ಆಗುತ್ತೆ ಅಣ್ಣ, ಉಚಿತ ಬಸ್ ಬಿಡೋಣ ಅಂತ ಏನು ನೀವು ಹೇಳಿದ್ದೇ ಹೇಳಿದ್ದು. ಒಬ್ಬರು ಮುಖ್ಯಮಂತ್ರಿ ಆಗಿರೋ ಭಾಷಣ ಮಾಡೋರು, ರಾಜಕೀಯ ನಾಯಕರು ಇಷ್ಟು ವರ್ಷ 40-50 ವರ್ಷ ರಾಜಕೀಯ ಮಾಡ್ಕೊಂಡ್ ಬಂದಿದ್ರಿ, ಅವ್ರ ಎತ್ಕು ಫ್ರೀ, ಇವ್ರ ಎಂತ್ಗೆ ಫ್ರೀ, ನನ್ನ ಎಂತಿಗೆ ಫ್ರೀ, ಏನ್ರಿ ಈ ರೀತಿ ಹೇಳ್ತಾರೆ ಏನ್ರಿ ಯಾರಾದ್ರೂ? ಇದು ಒಬ್ಬ ಒಂದು ರಾಜ್ಯ ಆಳುವ ಮುಖ್ಯಮಂತ್ರಿಗಳು ಈ ರೀತಿ ಮಾತಾಡೋದಾ? ಇದು ಹೇಳಿಕೆನೇ? ಇದು ಅಸಂಬದ್ಧ ಹೇಳಿಕೆ ಅಲ್ವ ಇದು? ಇಂಥ ಹೇಳಿಕೆಗಳು ಕೊಡ್ತಾರೆ ಯಾರಾದ್ರೂ? ಈ ರೀತಿ ಚುನಾವಣೆ ಸುಳ್ಳು ಹೇಳಿ ಗೆಲ್ಬೇಕಾ? ದಯವಿಟ್ಟು ಬೇರೆ ಏನೂ ಇಲ್ಲ, ನಾನೇನು ಹೇಳ್ಬಿಟ್ಟು ದೊಡ್ಡ ಪುಡಂಗು ಆಗಲ್ಲ. ಏನು ಗುಜರಿ ಬಸ್ಗಳು ನಿಂತ್ಕೊಂಡವಲ್ಲ ಡಿಪೋಗಳಲ್ಲಿ, ಎಷ್ಟೋ ಗುಜರಿ ಬಸ್ ನಿಂತ್ಕೊಂಡವೆ, ಅವೆಲ್ಲ ಮಾರಿದ್ರೆ ಅರ್ಧ ಸಮಸ್ಯೆ ಮುಗಿದೋಗುತ್ತೆ. ಸಚಿವರೇ, ಸಾರಿಗೆ ಸಚಿವರೇ, ಹೋಗಿ ಡಿಪೋಗಳು ಹೋಗಿ, ಬರೀ ಬೆಂಗಳೂರಲ್ಲಿ ಕುಂತ್ಕೊಳ್ಳೋದಲ್ಲ, ಡಿಪೋಗಳು ವಿಸಿಟ್ ಮಾಡಿ. ಸಾರಿಗೆ ಮಂತ್ರಿ ಆಗಿದ್ದಾರೆ ನೀವು, ಇನ್ನೇನು ಯಾವುದೋ ನೀವೇನು ಸಾರಿಗೆ ಮಂತ್ರಿ ಆಗಿಬಿಟ್ಟು ನೀವು ಒಂದು ಡಿಪೋಗೆ ಹೋಗಂಗಿಲ್ಲ, ಒಂದು ಡಿಪೋ ಸಮಸ್ಯೆ ಕೇಳಂಗಿಲ್ಲ, ಇನ್ನೇನಕ್ಕೆ ಮಂತ್ರಿ ಆಗಿದ್ದಾರೆ ನೀವು? ಆ ಕೆಲಸನ ಮಾಡಿ ಹೋಗಿ ಡಿಪೋಗಳು ಹೋಗಿ ಎಷ್ಟೆಷ್ಟು ಸಮಸ್ಯೆಗಳು ಕೇಳಿ. ಸ್ನೇಹಿತರೆ ನಮಸ್ಕಾರ, ಎಲ್ಲರಿಗೂ ಒಳ್ಳೇದಾಗಲಿ. ಆದಷ್ಟು ಬೇಗ ಇವರ ಸಮಸ್ಯೆಗಳನ್ನು ಬಗೆಹರಿಸಲಿ ಅಂತಂದೇಳಿ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳಲ್ಲಿ ಮನವಿ ಮಾಡ್ಕೊತಿದ್ದೀನಿ. ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.